ಭೀಮನ ನಡೆ ನ್ಯೂಸ್ ಕನ್ನಡಗೆ ಸ್ವಾಗತ. ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಮತ್ತು ಶ್ರೇಷ್ಠ ದಾರ್ಶನಿಕರಾದ ಮಹರ್ಷಿ ವಾಲ್ಮೀಕಿರವರ ಕಂಚಿನ ಪುತ್ಥಳಿ ನಿರ್ಮಾಣದ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಹೆಬ್ಬೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಸಮಸ್ಯೆ ಏನ್ ಹೇಳಿ
ಭೂಮಿ ಪೂಜಾ.
ಏನ್ ಏನ್ ಪರ್ಮಿಷನ್ ತಗೊಂಡು ಏನೇನ್ ಮಾಡ್ಬೋದು?
ಅಣ್ಣ, ಒಂದ್ ನಿಮಿಷ, ಸ್ವಲ್ಪ ಇಂದ.
ಒಂದ್ ನಿಮಿಷ ಸರ್, ಪರ್ಮಿಷನ್ ಹೇಳಿ ಸರ್. ಪರ್ಮಿಷನ್ ತಗೊಂಡು ಹಾ
ಪರ್ಮಿಷನ್ ತಗೊಂಡು ಕಾನೂನುಬದ್ಧವಾಗಿ ಏನೈತೋ ಎಲ್ಲ ಮಾಡ್ಬೋದು.
ಈಗ ಪರ್ಮಿಷನ್ ನನಗೆ ನನಗೆ ಗೊತ್ತಿರೋದು ಸರ್, ಕೇಳಿ ತಡ್ರಪ್ಪ. ನೋಡಿ ಸರ್, ಪರ್ಮಿಷನ್ ಬೇಕಿರೋದಕ್ಕೆ ಒಂದು ಎಂಡ ಮಾರಕ್ಕೆ, ಒಂದು ಜೂಜಾಡ್ಸಕ್ಕೆ, ಇಲ್ಲ ಯಾವ್ದೋ ಆಂಟಿ ಸೋಷಿಯಲ್ ಎಲಿಮೆಂಟ್ ಮಾಡಿಸ್ಕೊಂಡು ಬೇರೆ ಮಾಡೋದಕ್ಕೆ.
ಹಿಡ್ಕೊಳ್ಳ ಒಂದ್ ನಿಮಿಷ, ಒಂದ್ ನಿಮಿಷ ರೀ. ಹಿಡ್ಕೊಳ್ರಿ, ಹಿಡ್ಕೊಳ್ರಿ, ಇದ್ ಹೇಳ್ಕೊಳ್ತೀನಿ.
ನೋಡಿ ಸರ್, ನಾವ್ ಯಾವ್ದು ಮಾಡ್ತಿಲ್ಲ. ಒಂದ್ ನಿಮಿಷ ಸರ್, ಕ್ಲಿಯರ್ ಸರ್. ಇದು ಇವತ್ತು ರಿಪಬ್ಲಿಕ್ ಡೇ, ದಯವಿಟ್ಟು ನಾವು ನಿಮಗೆ ಬೇಡ ಈಗ
ಬೇಕಾಗಿಲ್ಲ. ರೋಡಲ್ಲ ಪರ್ಮಿಷನ್ ತಗೊಂಡಿಲ್ಲ.
ನಾವು ಪರ್ಮಿಷನ್ ತಗೊಳ್ಳಿಲ್ಲ ಅಂತ ನಿಮ್ಗೆ ಏನ್ ಸಮಸ್ಯೆ ಆಗ್ತಾ ಇದೆ?
ನಮ್ಗೆ ನಮ್ಮ ಪರ್ಮಿಷನ್ ನಾವು ಮಾಡಕ್ ಬಿಡಲ್ಲ.
ಇದ್ದವ್ರನ್ನ ಹನ್ನೊಂದು ಗಂಟೆಗಿದ್ದ ಕಾರ್ಯಕ್ರಮನ ಒಂದು ಗಂಟೆಗೆ ಮಾಡಿಸ್ತೀರೇನ್ರಿ? ನಿಮ್ಗೆ ಯಾವ ರೀತಿ ಸಹಕಾರ ಕೊಟ್ಟಿಲ್ರಿ ನಾವು? ರೀ ಈ ಮಾಡಿದ್ರಪ್ಪ ಆಯ್ತು, ನೀವು ಹೋಗಿ ಅವ್ರು ಹಿಡ್ಕೊಂಬನ್ರಿ. ನಾಲ್ಕೈದು ವರ್ಷ ಆಯ್ತು, ಹೋರಾಟಗಾರನ ಪ್ರಶ್ನೆ ಮಾಡ್ತೀರಾ ರೇ? ಬಾಬಾ ಸಾಹೇಬ್ರು ರಕ್ತ, ವಾಲ್ಮೀಕಿ ರಕ್ತ ಇಲ್ಲಿರೋದು. ನಮ್ಗೊಂದು ಇತಿಹಾಸ ಇದೆ, ಇತಿಹಾಸ ಇದೆ. ನಮ್ಮನ್ನ ಕೆಣಕಬೇಡಿ, ನಮ್ಮನ್ನ ಕೆಣಕಬೇಡಿ. ಸರ್ಕಾರ ಮಾಡೋರು ನಾವು, ಎಂ ಎಲ್ ಎನ್ ಮಾಡೋರು ನಾವು, ನಿಮಗ್ ಸಂಬಳ ಕೊಡೋರು ನಾವ್ರೇ. ನಮ್ಮ ದುಡ್ಡ್ರಿ ನಾವು ಸಂಬಳ ಕೊಡೋದು. ಬಾಬಾ ಸಾಹೇಬ್ರು ವಿಚಾರಕ್ಕೆ ನಮ್ಮನ್ನ ಕಿಡಿಗೇಡಿಗಳು, ಆತಂಕವಾದಿಗಳ ತರ ನೋಡ್ತೀರೇನ್ರಿ? ಯಾವ್ರಿ ಅನ್ಯಾಯ ನಾವು ನಿಮಗ್ ಮಾಡಿದ್ದು? ನಮ್ಮನ್ನ ಒಂದು ನಾಸಿಕ್ ಡೋಲ್ ಹೊಡೆಯಕ್ ಬಿಡಲ್ಲ. ನೀವ್ ಯಾರನ್ನ ಓಲೈಸ್ಕೊಳ್ಳೋ ಕೆಲಸ ಮಾಡಬೇಡಿ, ನಾವ್ ಬಗ್ಗಲ್ಲ. ನಾನ್ ಮತ್ತೆ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಬಾಬಾ ಸಾಹೇಬ್ರು ಯಾವಾಗಲೂ ಬಂಧುಗಳ ಒಂದು ಮಾತನ್ನ ಹೇಳ್ತಾರೆ, ಅನ್ಯಾಯದ ವಿರುದ್ಧ ನಾವು ಧ್ವನಿ ಎತ್ತಬೇಕಾಗತ್ತೆ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ನಾವು ಏನಾದ್ರು ಜಯ ಗಳಿಸಿದ್ರೆ ಅದು ಇತಿಹಾಸ ಸೃಷ್ಟಿಯಾಗತ್ತೆ. ಅಕಸ್ಮಾತ್ ಆ ಹೋರಾಟದಲ್ಲಿ ನಾವು ಸತ್ತೋದ್ರೆ ನಮ್ ಮುಂದಿನ ಪೀಳಿಗೆ ಪ್ರತಿಕಾರ ತೀರಿಸ್ಕೊಳ್ಳುತ್ತೆ. ಇವತ್ತು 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 ಅದೇ ಕಾರಣದಿಂದನೇ ನಮ್ಮ ರಕ್ತ ಹರಿಸಾದ್ರೆ ಇವತ್ತು ಗುಬ್ತಿ ಪೂಜೆ ನಾವು ಮಾಡೇ ಮಾಡ್ತಿದ್ವು, ಭೂಮಿ ಪೂಜೆ ನಾವು ಮಾಡೇ ಮಾಡ್ತಿದ್ವು. ಅಕಸ್ಮಾತ್ ನಾವೇನಾದ್ರು ಇವತ್ತು ಭೂಮಿ ಪೂಜೆ ಮಾಡಿದ್ರೆ ಸತ್ತೋಗಿದ್ರೆ ನಮ್ಮ ಮಕ್ಕಳು ಮುಂದಿನ ಪೀಳಿಗೆ ಅವ್ರು ಮಾಡೇ ಮಾಡೋರು. ಆ ಜವಾಬ್ದಾರಿನ ನಮ್ಮ ಪೀಳಿಗೆನೆ ಮಾಡ್ತಾ ಇದೀವಿ. ಇದು ನಮ್ಗೆ ಹೆಮ್ಮೆ ಇದೆ, ಇದು ನಮಗೆ ಹೆಮ್ಮೆ ಇದೆ. ದಯಮಾಡಿ ನೀವ್ ಯಾರು ಆವೇಶಕ್ಕೊಳಗಾಗ ಅವಶ್ಯಕತೆ ಇಲ್ಲ. ಇಲ್ಲಿ ನೂರಕ್ಕೆ ನೂರು ಅಂಬೇಡ್ಕರ್ ಮತ್ತೆ ವಾಲ್ಮೀಕಿ ಮಹರ್ಷಿ ಅವರ ಕಂಚಿನ ಪುತ್ತಳಿನ ಮಾಡೇ ತೀರ್ತೀವಿ. ಹೌದಾ ಇಲ್ವಾ? ಮಾಡೇ ತೀರ್ತೀವಿ. ಯಾರಿರ್ಲಿ ಯಾರಿಲ್ದೇ ಇರ್ಲಿ.
ಯಾರಿರ್ಲಿ ಯಾರಿರ್ದೇ ಇರ್ಲಿ, ಈ ಹೋರಾಟಗಾರರು ನಮ್ಮ ಮನೆ ಮಠಗಳನ್ನ ಮಾರಾದ್ರು, ನಮ್ಮ ಮನೆ ಮಠಗಳನ್ನ ಮಾರಾದ್ರು, ನಮ್ಮ ರಕ್ತದ ಕೊನೆ ಹನಿ ಈ ಭೂಮಿ ಬೀಳೋವರೆಗೂ ಯಾವುದೇ ಕಾರಣಕ್ಕೂ ನಾವು ನಿಲ್ಲಲ್ಲ. ಇಲ್ಲಿ ಪ್ರತಿಮೆ ಮಾಡೇ ಮಾಡ್ತೀವಿ. ಅವತ್ತು ನಾವು ಬ್ರಿಟಿಷ್ ಕಾಲದಲ್ಲಿದ್ವು, ಇವತ್ತು ನಾವು ಅದೇ ಬ್ರಿಟಿಷ್ ಕಾಲ ಯಾವ್ದು ಅದೇ ಕಾಲದಲ್ಲಿದ್ದೀವಿ. ಅವ್ರು ಯಾರೋ ಒಬ್ಬ ಈವೋ, ನಾನು ಸಂಬಳ ಕೊಡೋ, ನನ್ ದುಡ್ಡಲ್ಲಿ ಸಂಬಳ ಕೊಡೋ ಒಬ್ಬ ಈವೋ ಇಷ್ಟು ಜನ ಹೋರಾಟಗಾರನ್ನ ಡಿಸ್ಟರ್ಬ್ ಮಾಡೋರೆ ಅಂದ್ರೆ, ಏ ಈವೋ ನಿನ್ನ ಕಚೇರಿ ಮುಂದೆ ಬಂದು ಪ್ರತಿಭಟನೆ ಮಾಡ್ತೀನಿ, ತಾಕತ್ತಿದ್ರೆ ನೀನು ಇಲ್ಲಿ ಉಳ್ಕ. ಏ ನಿನ್ ನೀನೊಬ್ಬ ಹೇಳಿ, ನೀನ್ ಇಲ್ಲಿಗೆ ಬರ್ಬೇಕಾದ್ರೆ ಪೊಲೀಸ್ ಮಿಕ್ಕಿರೋ ಹೇಳಿ ಬಾ, ತಾಕತ್ತು ಓಡ್ ಮಾಡೇ ಬಿಡೋಣ. ಮತ್ತೊಮ್ಮೆ ನೀವೆಲ್ರಿಗೂ ನಾವು ಮತ್ತೊಮ್ಮೆ ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದೀವಿ. ಇದು ರಾಜಕಾರಣವಾಗೋದು ಬೇಡ, ರಾಜಕಾರಣವಾಗೋದು ಬೇಡ. ಯಾರೇ ಬಂದು ಸಹಕಾರ ಕೊಟ್ರು ನಾವು.